Welcome back to our YouTube channel. ಎಲ್ಲರೂ ದಿನದ ಹುಡುಕಾಟ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ನೋಟಿಫಿಕೇಶನ್ ಆನ್ ಮಾಡಿ, ಓಕೆನಾ?
ಪ್ರೆಸೆಂಟೇಷನ್ ಮಾಡಿಲ್ಲ ಅಂತ ಬಂದು ಇನ್ನು ಹೊರಗಡೆಗೆ ಹಾಕಿದ್ರೆ ಇವನು ಬಂದು ಎಡಿಟ್ ಮಾಡ್ತಾನೆ ನೋಡಿ ಗೈಸ್.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ನಿನಗೆ
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ತೊಟ್ಟಿಲು ತೂಗೋಳಿಗೆ ಚಟ್ಟವ ಕಟ್ಟೋದೆಗೆ ಹೋದಳೋ.
A few minutes later.
ಗೆರೆ ಲೈನು. ಗೋಡೆ ಕಂಬ ಕಂಬ. Line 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 straight line Santosh forward. Vishnuvardhan Sudeep Sudeep Yash Yash Ramachari Ramachari masterpiece Ramachari. ಎರಡು ಪದ ಕಾರು ಕಾರು ಡ್ರೈವಿಂಗ್. U turn U turn.
ಮೂರು ಪದ ಹಳೇ ಕಾಲದ್ದು.
ಬೇಕಾದದ್ದು.
ತಾಳಿ.
ಹಾ.
ಬಾ.
ತಾಳಿ ಕಟ್ಟಿದ್ದ ತಾಯಿಗೆ ತಕ್ಕ ಮಗ.
ಎರಡು ವರ್ಡ್ ಅಂತೆ. ರಾಜ್ಕುಮಾರ್ದು, ರಾಜ್ಕುಮಾರ್ ಮಗಂದು.
ಪುನೀತ್ ರಾಜ್ಕುಮಾರ್. ರಾಜ್ಕುಮಾರ್.
ರಾಜ್ಕುಮಾರ್ದೇನೆ. ಹಾ, ಬೇಡರ ಕಣ್ಣಪ್ಪ, ಇನ್ಯಾವ್ದಿತ್ತಪ್ಪ ಒಂದು.
నువ్వంటే నాకు.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ. ಮೋಡದ ಪಾರಿನಂತೆ ಚೇತನವಾದೆ ನೀನು, ಚೇತನವಾದೆ ನೀನು, ನೀ ಬಂದ ಮೇಲೆ ಬಾತಿ ಮಾಡ್ತೇನೆ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಚೇತನವಾದಿ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು.
A few minutes later.
ಹಾ.
ಹೂವಿನ ಬಾಣವಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಬೋಣಿನ ಬಾಣದಂತೆ.
నువ్వంటే నాకు.
ಹಂಗೋ ಹಿಂಗೋ ಹಿಂಗೋ ಇದ್ದೆ ನಾನು, ಹೆಂಗಾಗೋದೆ ನೋಡು ಅಣ್ತಮ್ಮ ಅಣ್ತಮ್ಮ.